ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ?
ನಾ ಎತ್ತೀನಿ, ನಾ ಎತ್ತೀನಿ ಬರಲ್ಲ.
ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ನಮ್ಮ ತಮ್ಮ ಹೇಳ್ತಾನಂತ್ರಿ. ಹಾಂ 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 ನೀ ಹೇಳು. ಹ್ಞೂ
ಗುಬ್ಬಿ ಸಮು ಸಮು ಬಾಯ್
ಹಾಯ್ ಅನ್ಬೇಕು ಮೊದಲ.
ಹ್ಞೂ ಎಲ್ಲರೂ ಹೆಂಗಿದ್ದೀರಿ?
ಐ ಗುಬ್ಬಿ ಸಾತ್ವಿಕ್ ಮಂದಿರೇನು, ಬಗ್ಗಿ ಪುಸ್ತಕ ತಂದಿರೇನು, ಹತ್ತಿರವಾಗಿತ್ತೀರೇನು, ಹತ್ತು ಕಕ್ಕನ್ ಬಿಟ್ಟು ಹತ್ತಿ ಸಿರಿ ಕತ್ತಿದಾಗ ಹತ್ತಿ ಬಂದ್ ಬೇಲು ಹತ್ತಿ ಸೀರೆ ಕತ್ತಿದಾಗ ಸಮುನಂಗಿ ತಗಲಿ ಬಾಗ.
ಹ್ಞೂ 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 ಯಾರು ಕಲ್ಸ್ಯಾರ ಇದು?
ಸ ಅಮೀಸ್.
ನಿಮ್ಮ ಮಿಸ್ ಕಲ್ಸ್ಯಾರ ನೋಡ್ರಿ. ನಮ್ಮ ಸಮಯ ಇವತ್ತ ಹಾಡ ಹಾಡಕತ್ತಾನ್ರಿ. ಅವ್ರ ಮಿಸ್ ಕಲ್ಸ್ಯಾರಂತ್ರಿ, ಬಂದ ಹಾಡ್ಲಿಕತ್ತಾನ್ರಿ ಇವತ್ತು. ಇವತ್ತು ಫಸ್ಟ್ ಟೈಮ್ ರೀ ಇದು ಹಾಡ ಹಾಡಿದ್ದ. ಹಾಡ್ತಾನ್ರಿ ಅವು ಇವು. ಆದ್ರೆ ಇವತ್ತ ಇದು ಮಮ್ಮಿ ನಾನು ಹೇಳ್ತೀನಿ ಅಂತ ಬಂದ ಹೇಳಕತ್ತ ನೋಡ್ರಿ ನಮ್ಮ ಸಮೂಹ ಅಂತ. ಫ್ರೆಂಡ್ಸ, ನಾನು ತಡ ಮಾಡ್ಲಾರ್ದಾಗ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ ರೀ. ಏನು ಏನು
ಹಾಯ್ ಕಲರ್ಗ
ಸಮು ಸಮು ಮಾಡಿರೇನು,
ಹ್ಞೂ
ಅಕ್ಕಿ ಬರ್ತಾವ ಈಗ.
ಗುಬ್ಬಿ ಸಾತ್ವಿಕ್ ಬಂದಿರೇನು,
ಅಕ್ಕಿ ಬರ್ತಾವ.
ಮಾತಿಗೆ ಹೇಳಿದ್ರಲ್ಲ, ಮತ್ತೊಂದು ಹೇಳು,
ಬಗ್ಗಿ ಪುಸ್ತಕ ತಂದಿರೇನು,
ಅಕ್ಕಿ ಹಾಯ್ ಮಾಡ್ದ ತೋರ್ಸು.
ಮತ್ತೊಂದು ಹೇಳು,
ಹತ್ತು ಹತ್ತು
ಈಗ ಸಮೃದ್ಧಿ
ಮತ್ತೊಂದು.
ಬಾಗಿತ್ತಿರೇನು, ಹತ್ತು ಬಿರಿತು
ಈಗ
ಹ್ಞೂ ಅದು ಮತ್ತೊಂದು ಹೇಳಪ್ಪ, ಇದು ಹೇಳಿದಲ್ಲ ಬೇರೆ ಹೇಳು
ಹತ್ತು ಹತ್ತು ಬಂದ ಬೇಲು.
ಏ ಇದು ಹೇಳು ಅವತ್ತು ಇದು
ಬೇರೆ.
ಏನು ಹೇಳಿ?
ಎ ಫೋರ್ ಬಾಲ್.
ಹ್ಞೂ ಹ್ಞೂ
A for ball, C for cat,
ಅಲ್ಲಿ ಮಾಡೋದು ಇಲ್ಲಿ ಕಾಣಲ್ಲ,
ಹ್ಞೂ
A for apple,
ಅಲ್ಲಿ ಮಾಡೋದು ಇಲ್ಲಿ ಕಾಣಲ್ಲ.
ಹ್ಞೂ
B for ಅಸರೆ,
ಅಲ್ಲಿ ಮಾಡ್ಸತ್ ಮಾಡ್ಸತ್ತಿ.
ಈ ಕಡೆ ಬಾ.
N for ಬಾಕಿ, C for ಗಾಲಿ.
ಈಗ ನೋಡ್ರಿ, ಈಕಿ ನಮ್ಮ ಸಮೃದ್ಧಿ ಬಿ ಹಾಯ್ ಮಾಡ್ತಾಳತ್ರಿ ಎಲ್ಲರಿಗೂ. ಏ ಹ್ಞೂ ಹಾಯ್ ಮಾಡು ಮಾಡಮ್ಮ. ಹ್ಞೂ ಹಾಯ್
ಮಮ್ಮಿ ಮನೆಗೆ ಹೋದ.
ಹಾಯ್ ಮಾಡ್ಲತ್ತಾಳ ನೋಡ್ರಿ. ಈಗ ನೋಡ್ರಿ ಫ್ರೆಂಡ್ಸ, ನಿಮ್ಗೆ ಎಲ್ಲರಿಗೂ ಟೈಟಲ್ ನೋಡೇ ಗೊತ್ತಾಗ್ಯದ್ರಿ ಇವತ್ತಿನ ವಿಡಿಯೋಸ್ ಯಾವ ವಿಷಯದ ಬಗ್ಗೆ ಮಾತಾಡಕತ್ತೀನಿ ಅಂತೇಳಿ. ಯಾಕಂದ್ರೆ ನನಗೆ ಭಾಳಷ್ಟು ಕಮೆಂಟ್ ರೀ, ಮತ್ತು ಅದ್ರೊಳಗೆ ಈಗ ಇನ್ಸ್ಟಾಗ್ರಾಮ್ ಒಳಗೆ ನಂಬರ್ ನೋಡಿ ನಾನು ಎಲ್ಲರೂ ಫೋನ್ ಹಚ್ಚಕತ್ತೀರಿ, ಹೆಂಗೆ ಮಾಡ್ಬೇಕ್ರಿ ಅಕ್ಕ, ಹೆಂಗಿಲ್ರಿ ಅಂತ ಹೇಳಿ ಎಲ್ಲದ್ರ ಬಗ್ಗೆನು. ಏ ಅಪ್ಪೋ ನೀ ಸರಿ ಹೇಳ ತಂಗಿ, ಹೇಳಮ್ಮ ನೀ ಬಿ ಅಲ್ಲಿ ಹೊರಗೆ ಆಟ ಆಡ್ರಿ ಇಬ್ರು, ಹೋರಿ ಹೋರಪ್ಪು. ಇನ್ಸ್ಟಾಗ್ರಾಮ್ದಾಗ ಭೀ ಲಿಂತ್ ಬಿ ಮೊಬೈಲ್ ಫೋನ್ ನಂಬರ್ ನೋಡ್ಕಿಂದ್ರೆ ಫೋನ್ ಹಚ್ಚಕತ್ತಾರೆ, ಯಾಕ ಹೆಂಗ್ರಿ ನಾವು ಮಾಡ್ಬೇಕಂತೀವಿ, ಯುಟ್ಯೂಬ್ ಚಾನೆಲ್ ಮಾಡ್ಬೇಕಂತೀವಿ, ಹೆಂಗೆ ಮಾಡ್ಬೇಕ್ರಿ ಹೆಂಗಿಲ್ಲ ಅಂತೇಳಿ. ಇವತ್ತು ಅದೆಲ್ಲ ವಿಷಯನ ಕ್ಲಿಯರ್ ಮಾಡಕತ್ತೀನಿ ರೀ. ಅದ್ರ ನೀವು ಎಲ್ಲರೂ ಕೇಳಕತ್ತಂಗ ಇವತ್ತು ಅಂದ್ರೆ ಯುಟ್ಯೂಬ್ ಚಾನೆಲ್ ಹೆಂಗೆ ಮಾಡಬೇಕು ಏನು, ಮತ್ತು ಥಂಬ್ನೇಲ್ ನಾನು ಎದ್ರೊಳಗೆ ಹಾಕ್ತೀನಿ, ಮತ್ತು ವಿಡಿಯೋ ಎಡಿಟ್ ಎದ್ರೊಳಗೆ ಮಾಡ್ತೀನಿ, ಎಲ್ಲನೂ ಕೇಳಕತ್ತೀರಿ. ಅದಕ್ಕೆ ಇವತ್ತು ಎಲ್ಲ ಪ್ರಶ್ನೆಗಳಿಗೂ ಎಲ್ಲರಿಗೂ ಉತ್ತರ ಕೊಟ್ಟರೆ ಇದ್ದು ಎಲ್ಲರೂ ಮಾಡ್ತೀನಿ ಅಂತಾರೆ ಮಾಡಲಿ ಅಂತ ಹೇಳಿ ಇವತ್ತಿನ ವಿಡಿಯೋಸ್ನ ಮಾಡ್ಲಕತ್ತಿದ್ರಿ ನಾನು. ಹಾಗಾಗಿ ಇವತ್ತು ಯಾವುದೇ ರೆಸಿಪಿ ಅದೇನು ಶೇರ್ ಮಾಡ್ಕೊಳಕತ್ತಿಲ್ಲ ರೀ. ಎಲ್ಲನೂ ತಿಳ್ಕೊಬೇಕಂತಂದ್ರೆ ವಿಡಿಯೋಸ್ ಮಾತ್ರ ಯಾರು ಕೂಡ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ, ನಿಮ್ಗೆ ಎಲ್ಲನೂ ಅರ್ಥ ಆಗ್ತಂತ ನಾನು ಅನ್ಕೊಂಡಿದ್ದೀನಿ ರೀ ಫ್ರೆಂಡ್ಸ. ಏ ಅಪ್ಪು ಅತ್ತತ್ ಹೋಗು ತಂಗಿ, ಬೀಳಿಸ್ಬೇಡ, ಅಲ್ಲಿ ಹೆಸರು ಗೊಳೆ ಮಾಡ್ರಪ್ಪ. ಈಗ ನೋಡ್ರಿ ಫ್ರೆಂಡ್ಸ, ನನಗೂ ನಾನು ಕಲ್ತಿರೋದ ಏನೋ ಸಾಲಿ ಅಂತೇಳಿ ನಿಮ್ಮೆಲ್ಲರಿಗೂ ಗೊತ್ತೇ ಅದ ರೀ. ನಾನು ಕಲ್ತಿದ್ದು ಬರೀ 2ನೇ ಕ್ಲಾಸ. ಅಂದರೆ ನನಗೀಗ ನೀವೆಲ್ಲರೂ ಕೇಳ್ತೀರಿ ಯೂಟ್ಯೂಬ್ ಬಗ್ಗೆದಾಗ ಹೇಳ್ರಿ ಅಕ್ಕ ಅಂತ ಹೇಳ್ಕಿಸಿಂದ್ರೆ, ನನಗೆ ಗೊತ್ತಿರೋದನ್ನು ನಾನು ಹೇಳ್ತೀನಿ ರೀ. ನಾನು ಹೆಂಗೆ ಹೆಂಗೆ ಎದ್ರೊಳಗೆ ಎಡಿಟ್ ಮಾಡ್ತೀನಿ, ಎದ್ರೊಳಗೆ ಥಂಬ್ನೇಲ್ಸ್ ಹಾಕ್ತೀನಿ, ಅದೆಲ್ಲನೂ ಹೇಳ್ತೀನಿ. ಮತ್ತು ವಿಡಿಯೋಸ ವೀಡಿಯೋಸ್ ಮಾಡ್ಕೊಳ್ಳೋದ ಯಾವ ರೀತಿ ಅಂತಂದ್ರಿ, ಇವಾಗ ಕ್ಯಾಮ್ರಾದಾಗೆಲ್ಲ ವೀಡಿಯೋಸ್ ಮಾಡಿಟ್ಕೋತೇವೆ ರೀ ನಾವು. ಅದೇ ರೀತಿಯೇ ಅಲ್ಲಿ ನಾವು ಈಗ ಬ್ಲಾಗಿಂಗ್ ಮಾಡ್ಬೇಕಂತಂದ್ರೆ ಪ್ರತಿಯೊಂದನ್ನು ಶೇರ್ ಮಾಡ್ಕೋಬೇಕಾಗ್ತದೆ ರೀ, ಮುಂಜಾನೆ ಹಿಡ್ದು ಸಂಜೆ ತನಕನೂ. ಆದರೆ ನನ್ನ ಕೈಲಿಂದ ಅಷ್ಟೊಂದು ಮುಂಜಾನೆ ಹಿಡ್ದು ಸಂಜೆ ತನಕ ವೀಡಿಯೋಸ್ ಶೂಟ್ ಮಾಡೋದು ಆಗಂಗಿಲ್ಲ ರೀ. ಹಾಗಾಗಿ ನಾನು ಆದಷ್ಟನ ವೀಡಿಯೋಸ್ ಶೂಟ್ ಮಾಡ್ತೀನಿ ರೀ. ನೀವು ಬ್ಲಾಗಿಂಗ್ ಮಾಡ್ಬೇಕಂತಂದ್ರೆ ಮುಂಜಾನೆ ಹಿಡ್ದು ಸಂಜೆ ತನಕ ವೀಡಿಯೋಸ್ ಚಂತನ ಏನು ಕೆಲಸ ಮಾಡ್ತೇವೆ ಏನಿಲ್ಲ ಪ್ರತಿಯೊಂದನ್ನು ಶೂಟ್ ಮಾಡ್ಬೇಕಾಗ್ತದ. ಹಾಗೇನೆ ನಾವು ಹೊಲ್ದ ಕೆಲಸ ಮಾಡಿದ್ರೆ ಹೊಲ್ದ ಕೆಲಸ ಆಗಿರ್ಬೋದು, ನಾವು ಏನೇ ಕೆಲಸ ಮಾಡಿರಲಿ ಪ್ರತಿಯೊಂದು ಕೆಲಸನೂ ಶೇರ್ ಮಾಡಿ. ನಾನು ಹೊಲ್ದಾಗಿನ ಕೆಲಸ ಮಾಡಿದ್ರೆ ಹೊಲ್ದಾಗಿನ ಕೆಲಸ ಶೇರ್ ಮಾಡ್ಕೋತೀನಿ ರೀ, ಮತ್ತು ಮನ್ಯಾಗಿನ ಕೆಲಸ ಮಾಡಿದ್ರೆ ಮನ್ಯಾಗಿನ ಕೆಲಸ ಶೇರ್ ಮಾಡ್ಕೋತೀನಿ ರೀ. ನಿಮ್ಮೆಲ್ಲರಿಗೂ ಗೊತ್ತಿರಂಗೆ ನಾನು ಡೈಲಿ ಬ್ಲಾಗ್ನೂ ಇರ್ತದೆ ರೀ, ಮತ್ತು ಅದ್ರೊಳಗೆ ರೆಸಿಪಿನೂ ಹಾಕ್ತೀನಿ, ಪ್ರತಿಯೊಂದನ್ನು ಶೇರ್ ಮಾಡ್ಕೋತೀನಿ ರೀ. ಹಂಗೆ ಈಗ ಒಬ್ಬೊಬ್ರಿಗೆ ಒಂದೊಂದು ಇಷ್ಟ ಇರ್ತಲ್ಲ ರೀ. ಈಗ ಒಬ್ಬೊಬ್ಬರ ಬಟ್ಟೆ ಹೊಲಿಯೋರು ಇರ್ತಾರೆ, ಅಂದ್ರೆ ಬಟ್ಟೆ ಹೊಲಿಯೋದಿತ್ತಂದ್ರೆ ಅದನ್ನು ಶೇರ್ ಮಾಡ್ಕೋಬೋದು ರೀ ಆರಾಮಾಗಿ. ಬಟ್ಟೆ ಹೊಲಿಯೋದು ಭೀ ಅದ್ರದ್ದು ವೀಡಿಯೋಸ್ ಮಾಡಿ ಹಾಕ್ಬೋದು. ಮತ್ತೀಗ ಕೆಲವೊಬ್ರು ರಂಗೋಲಿ ಡಿಸೈನ್ ಹಾಕ್ತಾರೆ, ಕೆಲವೊಬ್ರು ಈಗ ಅಡ್ಗೆ ಬರೀ ರೆಸಿಪಿ ಅಷ್ಟೇ ತೋರಿಸ್ತಾರೆ, ಮುಖ ತೋರ್ಸಂಗಿಲ್ಲ. ನನಗೆ ಅನ್ಸೋ ಪ್ರಕಾರ ಬರೀ ರೆಸಿಪಿ ಹಾಕಿದ್ರೆ ಅಷ್ಟೊಂದು ಇದು ಸಿಗಂಗಿಲ್ಲ ರೀ ಯೂಟ್ಯೂಬ್ ಒಳಗೆ, ಇದು ಸಿಗಂಗಿಲ್ಲ. ಯಾಕಂದ್ರೆ ನಾನೀಗ ಆಲ್ರೆಡಿ ಒಂದು ಸರ್ತಿ ನಾನು ಮೇತಮ್ಮಪ್ಪು ಯುಟ್ಯೂಬ್ ಚಾನಲ್ಕಿಂತ ಮೊದ್ಲು ಏ ಅಪ್ಪು ನಾನು ಯುಟ್ಯೂಬ್ ಚಾನಲ್ಗೆ ಈ ಚಾನಲ್ ಮಾಡೋಕ್ಕಿಂತ ಮೊದ್ಲು ನಾನು ಒಂದು ರೆಸಿಪಿ ಚಾನಲ್ನು ಮಾಡಿದ್ರಿ. ಅದ್ರೊಳಗೆ ನನಗೆ ಸಕ್ಸಸ್ ಸಿಗ್ಲಿಲ್ಲ ರೀ. ಸಿಗ್ಲಾರ್ದಕ್ಕನ ನಾನು ಮತ್ತೆ ಅಂದ್ರೆ ನಾವು ಈ ಕಡೆ ಬಾ ಈ ಕಡೆ ಬಾ ಅಂದರೆ ನಾವು ಬರೀ ರೆಸಿಪಿ ಹಾಕೋಕ್ಕಿಂತ ನಾವು ಡೈಲಿ ಬ್ಲಾಗ್ ಥರ ನಮ್ದು ಮುಖ ತೋರಿಸಿ ವೀಡಿಯೋಸ್ ಹಾಕ್ತೀವಲ್ರಿ, ಅದು ಭಾಳ ಜಲ್ದಿ ರೀಚ್ ಕೊಡ್ತಂತೇಳಿ ನನಗೆ ಅನ್ನಿಸ್ತಾರೆ. ಯಾಕಂದ್ರೆ ನನಗೆ ರೆಸಿಪಿ ಹಾಕಿ ಹಾಕಿನೇ ನಾನು ಸುಸ್ತಾಗಿಬಿಟ್ಟಿದ್ರಿ, ಅದ್ರೊಳಗೆ ಯಾವುದೇ ರೀತಿ ಸಕ್ಸಸ್ ಸಿಗಲಿಲ್ಲ. ಆಮೇಲೆ ನಾ ಈ ರೀತಿ ಬ್ಲಾಗ್ ಚಾನಲ್ನ ಸ್ಟಾರ್ಟ್ ಮಾಡಿದ್ರಿ ನಾ Raithana magalu vlogs ಅಂತೇಳಿ. ಹಾಗಾಗಿ ಆದಷ್ಟು ನೀವು ಕೂಡ ಆ ರೀತಿ ಮಾಡೋಕ್ಕಿತ್ತಂದ್ರೆ ಮಾಡ್ಬೋದು. ಯಾಕಂದ್ರೆ ಒಂದು ಒಬ್ರೊಬ್ರದ್ದು ಹೆಂಗಂತಂದ್ರೆ ಪರ್ಮಿಷನ್ ಇರಂಗಿಲ್ಲ ರೀ. ಹಾಗಾಗಿ ಆ ರೀತಿ ಇರೋ ಹೆಣ್ಮಕ್ಳಿಗೆ ಕಷ್ಟ ಆಗ್ತದೆ ರೀ. ನಮ್ಮ ಮನ್ಯಾಗ ನಮ್ಮ ಯಜಮಾನ್ರು ಪರ್ಮಿಷನ್ ತೊಗೊಂಡು ನಾನು ವೀಡಿಯೋಸ್ನ ಸ್ಟಾರ್ಟ್ ಮಾಡಿದ್ರಿ. ನಮ್ಮ ಯಜಮಾನ್ರ ಸಪೋರ್ಟ್ ಅಂತ ಫುಲ್ ಸಪೋರ್ಟ್ ರೀ ನಮ್ಗೆ. ಯಾಕಂದ್ರೆ ಯಜಮಾನ್ರ ಸಪೋರ್ಟ್ ಇದ್ರೆ ನಾ ಏನೋ ಮಾಡೋಕ್ಕೂ ಸಾಧ್ಯ ರೀ. ಹಾಗಾಗಿ ಎಲ್ಲ ರೀತಿಲೂ ನಮ್ಮ ಯಜಮಾನ್ರು ನಮ್ಗೆ ಸಪೋರ್ಟ್ ಮಾಡ್ಯಾರ ರೀ. ನಮ್ಮ ಯಜಮಾನ್ರು ಭಾಳ ಅಂದ್ರೆ ಭಾಳ ಒಳ್ಳೆಯವ್ರು ರೀ ಅವ್ರು. ಪ್ರತಿಯೊಂದು ವಿಷಯದಲ್ಲೂ ನನಗೆ ಸಪೋರ್ಟ್ ಮಾಡಿರೋದ್ರಲಿಂತ ನನ್ನ ಇಲ್ಲಿವರೆಗೂ ಬರೋದಕ್ಕೂ ಆಯ್ತು ರೀ, ಇಲ್ಲಿವರೆಗೂ ಬಂದ ಬೆಳೆದ ನಿಮ್ಮೆಲ್ಲರ ಎದುರ ಪರಿಚಯ ಆಗ್ಲಕ್ಕೈತ್ರಿ. ಇಲ್ಲಿಕಂತಂದ್ರೆ ಅವರ ಸಪೋರ್ಟ್ ಮಾಡ್ಲಿಕ್ಕಂದ್ರೆ ಇದು ಯಾವುದು ಸಾಧ್ಯ ಆಗ್ತಿರ್ಲಿಲ್ಲ ರೀ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ ಮತ್ತು ನಮ್ಮ ಯಜಮಾನ್ರ ಸಪೋರ್ಟ್ಲಿಂತನೇ ನಾನು ಇಲ್ಲಿವರೆಗೂ ಬರೋದಕ್ಕೆ ಸಾಧ್ಯ ಆಗಿದ್ರಿ. ಮತ್ತು ಹೆಂಗೆ ಮಾಡ್ಬೇಕು ಹೆಂಗೆ ಮಾಡ್ಬೇಕು ಅಂತೇಳಿ ನನಗೆ ಕೇಳ್ತಿರ್ತೀರಿ. ನನಗೂ ಏನೂ ಬರಂಗಿಲ್ಲ ರೀ ಇದ್ರೊಳಗೆ. ಅಂದ್ರೆ ವೀಡಿಯೋಸ ಅಂದ್ರೆ ಚಾನಲ್ ಕ್ರಿಯೇಟ್ ಮಾಡೋದು ರೀ. ಚಾನಲ್ ಕ್ರಿಯೇಟ್ ಮಾಡೋಕ್ಕೆಲ್ಲ ನನಗೂ ಬರಂಗಿಲ್ಲ ರೀ. ಎಲ್ಲ ನಮ್ಮ ತಮ್ಮ ಕ್ರಿಯೇಟ್ ಮಾಡಿಕೊಟ್ಟಿದ್ರಿ ನನಗೆ ಚಾನಲ. ಯಾಕಂದ್ರೆ ನಮ್ಮ ತಮ್ಮ ಸಾಲಿ ಕಲಿತಾನೆ ರೀ, ನಾನು ಕಾಲೇಜ್ಗೆ ಹೋಗ್ತಾನೆ ರೀ ನಬಿ ಅವ ಇನ್ನು ಕಾಲೇಜ್ ಅದ ರೀ ನಮ್ಮ ತಮ್ಮಂದು. ಹಾಗಾಗಿ ನಮ್ಮ ತಮ್ಮನ ಎಲ್ಲ ಚಾನಲ್ ಮಾಡಿಕೊಟ್ಟಿದ್ದು ಎಲ್ಲ ಹೇಳ್ಕೊಟ್ಟಿದ್ರಿ, ಹಿಂಗೆ ಹಿಂಗೆ ಹಾಕಬೇಕು, ಈ ರೀತಿ ವೀಡಿಯೋಸ್ ಹಾಕಬೇಕು ಅಂತೆಲ್ಲ ಅದು ನಮ್ಮ ತಮ್ಮ ಹೇಳ್ಕೊಟ್ಟಿದ್ದನ್ನು ನಾನು ಮಾಡ್ಕೊಂಡು ಹೊಂಟೀನಿ ರೀ. ಮತ್ತು ತಮ್ನೇಲ್ ಹಾಕೋದು ಮತ್ತು ವಿಡಿಯೋ ಎಡಿಟಿಂಗ್ ಅಂತ ನಾನೇ ಮಾಡ್ತೀನಿ ರೀ. ವಿಡಿಯೋ ಎಡಿಟಿಂಗ ಮತ್ತು ಥಂಬ್ನೇಲ್ ಹಾಕೋದಂದ್ರೆ ಸಾಲಿ ಕಲ್ತಿರ್ಬೇಕಂತೇನಿಲ್ಲ ರೀ. ಸ್ವಲ್ಪ ತಿಳ್ಕೊಳಕ್ಕೆ ಒಂದು 2 ದಿನ ಟೈಮ್ ತೊಗೋತ್ರಿ, ಆಮೇಲೆ ಆರಾಮಾಗಿ ತಿಳ್ಕೊಬೋದು. ಈಗ ನೀವು ವಿಡಿಯೋ ಚಾನಲ್ ಕ್ರಿಯೇಟ್ ಮಾಡೋದಕ್ಕೆ ಏನು ಮಾಡ್ಬೇಕಾಗಿಲ್ಲ ರೀ. ಯೂಟ್ಯೂಬ್ ಒಳಗೆ ಹೋಗಿ ಯುಟ್ಯೂಬ್ ಚಾನೆಲ್ ಯಾವ ರೀತಿ ಕ್ರಿಯೇಟ್ ಮಾಡೋದು ಅಂತೇಳಿ ನೀವು ಸರ್ಚ್ ಮಾಡಿದ್ರೆ ಸಾಕ್ರಿ, ಎಲ್ಲ ರೀತಿ ಮಾಹಿತಿನೂ ಅವ್ರು ಕೊಡ್ತಾರೆ. ಭಾಳಷ್ಟು ವೀಡಿಯೋಸ್ಗಳು ಅವ ರೀ ಕ್ರಿಯೇಟರ್ದು. ಹಾಗಾಗಿ ದೊಡ್ಡ ದೊಡ್ಡ ಕ್ರಿಯೇಟರ್ಗಳು ಎಲ್ಲ ಥರದ ವೀಡಿಯೋಸ್ನ ಮಾಡ್ಯಾರ. ನೀವು ಬರೀ ಯುಟ್ಯೂಬ್ ಚಾನೆಲ್ ಕ್ರಿಯೇಟ್ ಯಾವ ರೀತಿ ಮಾಡೋದಂತ ಸರ್ಚ್ ಮಾಡಿದ್ರೆ ಸಾಕು, ಪ್ರತಿಯೊಂದು ವೀಡಿಯೋಸು ತೋರಿಸ್ಕೊಡ್ತಾರೆ ಅವ್ರ. ಯಾವ ರೀತಿ ಕ್ರಿಯೇಟ್ ಮಾಡೋದು ಏನು ಪ್ರತಿಯೊಂದನ್ನು ತೋರಿಸ್ಕೊಡ್ತಾರೆ. ಅವ್ರದ್ದು ನೋಡಿಬಿಟ್ಟು ನಾವು ಚಾನಲ್ ಕ್ರಿಯೇಟ್ ಮಾಡ್ಕೊಂಡೇವು ಅಂತಂದ್ರೆ ಆಮೇಲೆ ನಾವು ವೀಡಿಯೋ ಶೂಟ್ ಮಾಡಿ ಅಪ್ಲೋಡ್ ಮಾಡೋದನ್ನು ಯಾವ ರೀತಿ ಅಪ್ಲೋಡ್ ಮಾಡೋದಂತ ಕೇಳಿದ್ರೆ ಸಾಕ್ರಿ. ಅದ್ರೊಳಗೆ ಸರ್ಚ್ ಮಾಡಿದ್ರೆ ಅಲ್ಲೂ ಕೂಡ ಯಾವ ರೀತಿ ಅಪ್ಲೋಡ್ ಮಾಡೋದು, ಯಾವ ರೀತಿ ಟ್ಯಾಗ್ಸ್ ಹಾಕೋದು, ಡಿಸ್ಕ್ರಿಪ್ಷನ್ ಬಾಕ್ಸ್ ಬರೆಯೋದು ಎಲ್ಲನೂ ಹೇಳ್ಕೊಡ್ತಾರೆ. ಅದಾದಮೇಲೆ ಥಂಬ್ನೇಲ್ಗೆ ಬಂದ್ರೆ ಪಿಕ್ಸಲ ಮತ್ತು ಪಿಕ್ ಶಾಟ್ ಇವೆರಡು ಆ್ಯಪ್ನ ಯೂಸ್ ಮಾಡ್ತೀನಿ ರೀ ನಾನು ಆರಾಮಾಗಿ. ಅದನ್ನು ಅದ್ರ ಬಗ್ಗೆದಾಗೂ ವೀಡಿಯೋಸ್ಗಳು ಅವ ರೀ. ನೀವು ಅಂದರೆ ಈಗ ನನಗೂ ಅಷ್ಟೊಂದು ಗೊತ್ತಿರಂಗಿಲ್ಲ, ನಾನು ಬರೀ ಥಂಬ್ನೇಲ ಪಿಕ್ಸಾರ್ಟ್ ಆ್ಯಪ್ ಒಳಗನ ಮಾಡ್ತೀನಿ ರೀ. ಹಾಗಾಗಿ ನೀವು ಬರೀ ಅದ್ರ ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿದ್ರೆ ಪ್ರತಿಯೊಂದು ತೋರಿಸ್ಕೊಡ್ತಾರೆ ರೀ. ನೀವು ಆರಾಮಾಗಿ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡ್ಕೊಂಡು ವೀಡಿಯೋಸ್ನ ಮಾಡ್ಬೋದು ರೀ. ಯಾರಿಗೆಲ್ಲ ಅಂದರೆ ಚಾನಲ್ ಮಾಡೋದು ದೊಡ್ಡ ಮಾತಲ್ರಿ, ಇದು ನಾನು ಮಾಡಲೇಬೇಕಂತೇಳಿ ಒಂದು ಫಿಕ್ಸ್ ಆಗಿ ಮಾಡಕ್ಕೆ ನಿಂತ್ರಿ ಅಂತಂದ್ರೆ ಆದಷ್ಟು ಜಲ್ದಿ ಸಕ್ಸಸ್ ಸಿಗ್ತದೆ. ಆದ್ರೆ ಆ ಒಂದು ಒಳ್ಳೆ ಕಂಟೆಂಟ್ನ ತೊಗೊಂಡು ವೀಡಿಯೋಸ್ ಮಾಡಕ್ಕೆ ನಿಂದ್ರಿ. ಯಾಕಂದ್ರೆ ಈಗಿನ ಕಾಲದಾಗ ಯುಟ್ಯೂಬ್ ಚಾನೆಲ್ ಮಾಡೋದು ಭಾಳ ಅಂದ್ರೆ ಭಾಳ ಕಷ್ಟ ರೀ. ಯಾಕಂದ್ರೆ ಈಗ ಭಾಳಷ್ಟು ಯೂಟ್ಯೂಬ್ ಚಾನಲ್ಸ್ಗಳವ ರೀ. ಹಾಗಾಗಿ ನಾವು ಆದಷ್ಟು ಒಂದೊಂದು ಹೊಸ ಹೊಸದನ್ನು ಕಲ್ತ ತೋರಿಸ್ತಾ ಹೋದ್ರೆ ಜಲ್ದಿ ರೀಚ್ ಸಿಗ್ತದೆ ರೀ, ನಮ್ಗೆ ಒಂದು ಒಳ್ಳೆ ಸಕ್ಸಸ್ ಸಿಗ್ತದೆ ರೀ. ಹಾಗಾಗಿ ನೀವು ಆದಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳನ್ನು ಶೂಟ್ ಮಾಡಿದ್ರೆ ಅಂತಾರೆ ಜಲ್ದಿ ಸಕ್ಸಸ್ ಕಾಣ್ತೀರಿ. ಅಂದ್ರೆ ಅದು ಹೇಳೋಕ್ಕಾಗಂಗಿಲ್ಲ ರೀ, ಹಣೆ ಬರ ಒಂದೇ ವೀಡಿಯೋಸ್ ಒಳಗನ ನಮ್ಗೆ ಸಬ್ಸ್ಕ್ರೈಬರ್ಸು ವಾಚ್ ಟೈಮ್ ಎಲ್ಲನೂ ಕೌಂಟ್ ಆಗ್ಬೋದು ರೀ. ನನಗಂತಂದ್ರೆ ಬರೀ ಒಂದು ತಿಂಗಳೊಳಗೆ ನಂದು monetization ಆನ್ ಆಗಿರೋದು ರೀ. ಬರೀ ಒಂದೇ ಒಂದು ತಿಂಗಳು ರೀ. ಒಂದು ತಿಂಗಳೊಳಗನ ಅರ್ನಿಂಗ್ ಸ್ಟಾರ್ಟ್ ಆಗಿದೆ ನನಗೆ. 20 ದಿನದೊಳಗನ ವಾಚ್ ಟೈಮು ಸಬ್ಸ್ಕ್ರೈಬರ್ಸು ಎಲ್ಲ ಕಂಪ್ಲೀಟ್ ಆಗೈತೆ ರೀ ನನಗೆ. ಆ ಟೈಮ್ನಾಗ ಭಾಳ ಅಂದ್ರೆ ಭಾಳ ಖುಷಿ ರೀ ನನಗೆ. ಇದೆಲ್ಲ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ಲಿಂತನ ಸಾಧ್ಯ ಆಗಿದ್ರಿ. ಹಂಗೆ ಹಣೆ ಬರಹ ಯಾವಾಗ ಯಾರ್ದು ಯಾವ ರೀತಿ ಇರ್ತಂತಂತೂ ಹೇಳೋಕ್ಕಾಗಂಗಿಲ್ಲ ರೀ. ಹಣೆ ಬರಹ ಚಲೋ ತೆರೆದಿತ್ತು, ನಮ್ದು ಹಣೆ ಬರಹದ ಬಾಗಿಲು ತೆರೆದಿತ್ತು ಚಲೋ ಇತ್ತಂತಂದ್ರೆ ಬರೀ ಒಂದೇ ಒಂದು ದಿನದೊಳಗೂ monetization ಆನ್ ಮಾಡ್ಕೊಳ್ಳೋ ಅಂಥ ಆಪ್ಷನ್ ಬರ್ತದೆ ರೀ. ಅಷ್ಟೊಂದು ಒಂದು ಒಳ್ಳೆ ಇದು ಅಂತಂದ್ರೆ ಯೂಟ್ಯೂಬ್ ಅಂತಲೇ ಹೇಳ್ಬೋದು ರೀ. ಯೂಟ್ಯೂಬ್ಲಿಂತ ನಾನು ಭಾಳಷ್ಟು ಕಲ್ತೀನಿ, ಭಾಳಷ್ಟು ತಿಳ್ಕೊಂಡೀನಿ ರೀ. ಅದ್ರಲಿಂತನೇ ನಾನು ಇಲ್ಲಿವರೆಗೂ ಬಂದಿದ್ದೇವೆ ರೀ ನಾವು. ಏನಿಲ್ಲ ರೀ, ನಿಮ್ಗೆ ಮಾಡ್ಬೇಕನ್ನಂಗೆ ಅನ್ಸಿತ್ತಂತಂದ್ರೆ ಪ್ರತಿಯೊಂದನ್ನು ನೀವು ಯೂಟ್ಯೂಬ್ ಒಳಗೆ ಸರ್ಚ್ ಮಾಡಿರಿ. ಎಲ್ಲಾನು ದೊಡ್ಡ ದೊಡ್ಡ ಕ್ರಿಯೇಟರ್ಗಳ ಹೇಳ್ಕೊಟ್ಟಿರೋವಂಥ ವೀಡಿಯೋಸ್ಗಳು ಇರ್ತಾವೆ, ಅದನ್ನು ನೋಡ್ಕೊಂಡು ಆರಾಮಾಗಿ ನೀವು ಚಾನಲ್ ಕ್ರಿಯೇಟ್ ಮಾಡಿ ವೀಡಿಯೋಸ್ನ ಅಪ್ಲೋಡ್ ಮಾಡಿರಿ. ನಿಮ್ಮ ಹಣೆ ಬರಹ ಚಲೋ ಐತಪ್ಪ ಅಂತಂದ್ರೆ ಭಾಳಷ್ಟು ಜಲ್ದಿನೇ ಸಬ್ಸ್ಕ್ರೈಬರ್ಸು ಅಷ್ಟೇ ಮೇಲೆ ಕೌಂಟ್ ಆಗ್ತದೆ. ನಿಮ್ಗೆ monetization ಆನ್ ಆಗ್ಬೇಕಂತಂದ್ರೆ 1000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿರ್ಬೇಕು ರೀ, 4000 ಗಂಟೆ watch time complete ಆಗಿರ್ಬೇಕು. ಅವಾಗ ನೀವು ಯೂಟ್ಯೂಬ್ಲಿಂತ ರೊಕ್ಕ ಬರ್ಲಕ್ಕ ಸ್ಟಾರ್ಟ್ ಆಗ್ತದೆ, ಅವಾಗ monetization ಆನ್ ಮಾಡ್ತಾರೆ ರೀ. ಇದಿಷ್ಟ ಯೂಟ್ಯೂಬ್ ರೀ. ಮತ್ತು ವಿಡಿಯೋ ಎಡಿಟಿಂಗ್ ಅಂತಂದರೆ ನಾನು ಯೂಕಟ್ ಆ್ಯಪಲ್ಲಿ ಮಾಡ್ತೀನಿ ರೀ ನಾನು. ಯೂಕಟ್ ಆ್ಯಪಲ್ಲಿ ಭಾಳಷ್ಟು ಈಸಿ ಅನ್ನಿಸ್ತದೆ. ಯಾಕಂದ್ರೆ ನಮ್ಮಂಥ ಕಲೀಲಾರ್ದವ್ರಿಗೆ ಯೂಕಟ್ ಆ್ಯಪ ಭಾಳ ಸರಳ ರೀ ಎಡಿಟ್ ಮಾಡೋದು, ವಿಡಿಯೋ ಎಡಿಟ್ ಮಾಡೋದು. ಹಾಗಾಗಿ ಯೂಕಟ್ ಆ್ಯಪ್ನ ಯೂಸ್ ಮಾಡ್ತೀನಿ ರೀ. ನೀವು ವಿಡಿಯೋ ಎಡಿಟ್ ಮಾಡೋದಂತ್ರ ಏನು ಕಷ್ಟ ಇಲ್ಲ ರೀ. ಅದ್ರೊಳಗೆ ಆರಾಮಾಗಿ ನೀವು ವಿಡಿಯೋ ಎಡಿಟ್ನ ತಿಳ್ಕೊಂಡು ವಿಡಿಯೋ ಎಡಿಟ್ಸ್ನ ಮಾಡ್ಬೋದು ರೀ ಫ್ರೆಂಡ್ಸ. ಇಷ್ಟ ನೋಡ್ರಿ ಇವತ್ತಿನ ವಿಡಿಯೋಸ. ಯುಟ್ಯೂಬ್ ಚಾನೆಲ್ ಯಾರ್ಯಾರೆಲ್ಲ ಮಾಡ್ಬೇಕಂತ ಅನ್ಕೊಂಡಿರಿ, ಧೈರ್ಯವಾಗಿ ಮಾಡಬೇಕಪ್ಪ ಅನ್ನೋ ಒಂದು ಛಲ ಇತ್ತಂದ್ರೆ ಮಾಡಿರಿ. ಆಲ್ the best ರೀ ಎಲ್ಲರಿಗೂ, ಒಳ್ಳೇದಾಗಲಿ ಅಂತ ಹೇಳಿ ನಾನು ಕೇಳ್ಕೊತೀನಿ ರೀ. ಇವು ನೋಡ್ರಿ ಫ್ರೆಂಡ್ಸ್, ಇವೆಲ್ಲ ಸೀರೆಗಳ ಸೆಮಿ ಮೈಸೂರು ಸಿಲ್ಕ್ ಸೀರೆಗಳು ರೀ. ನಾನು ತೋರಿಸುವಂಥ ಎಲ್ಲ ಕಲೆಕ್ಷನು ಸೆಮಿ ಮೈಸೂರು ಸಿಲ್ಕ್ ಸೀರೆ ಅವರಿ. ಇದ್ರೊಳಗೆ ಯಾವುದೇ ಸೀರೆ ನಿಮ್ಗೆ ಇಷ್ಟ ಆದ್ರೆ ಸ್ಕ್ರೀನ್ ಮೇಲೆ ಕಾಣಕತ್ತಿ ನಂಬರ್ಗೆ ಸ್ಕ್ರೀನ್ ಶಾಟ್ ಹೊಡೆದ ಮಾರ್ಕ್ ಮಾಡಿ ವಾಟ್ಸಪ್ ಮಾಡಿರಿ. ನಿಮ್ಮ ಅಡ್ರೆಸ್ಸು ಮತ್ತು ನಿಮ್ಮ ಮೊಬೈಲ್ ನಂಬರ್ ಕೊಟ್ರೆ ನೀವು ಇರೋಂಥ, ನೀವು ಹಳ್ಳಿ ಒಳಗಿರ್ರಿ, ಸಿಟಿ ಒಳಗಿರ್ರಿ, ಫ್ರೀ ಶಿಪ್ಪಿಂಗ್ ಒಳಗೆ ಕಳಿಸ್ಕೊಡ್ತೇವೆ ರೀ.